ಸುಳ್ಳು ಹೇಳಿ ಇತಿಹಾಸದ ಯಾವುದೋ ಒಂದು ಮೂಲೆಯ ಒಂದು ಅಂಶವನ್ನ ಎತ್ಕೊಂಡು, ಪತ್ರದ ಯಾವುದೋ ಒಂದು ಸಾಲನ್ನ ಎತ್ಕೊಂಡು ತಮಗ್ ಬೇಕಾದ ನೆರೇಟಿವ್ ಅನ್ನ ಕಟ್ಟುವ amit shah ಥರದವರಿಗೆ ಅಂಬೇಡ್ಕರ್ ಹೆಸರನ್ನ ಹೇಳೋದು ಫ್ಯಾಷನ್ ಆಗಿನೇ ಕಾಣಿಸುತ್ತೆ.
मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಅಂಥವರು ಅಂಬೇಡ್ಕರ್ ವಿಚಾರಗಳ ಆಳದಲ್ಲಿನ ವೈಚಾರಿಕ ಪ್ರಖರತೆಯನ್ನ ಎದುರಿಸೋದು ಎಂದೆಂದಿಗೂ ಸಾಧ್ಯ ಇಲ್ಲ. ಮತ್ತೊಮ್ಮೆ amit shah ತರದವರು ಸುಳ್ಳುಗಳದ್ದೇ ಮೊರೆ ಹೋಗ್ತಾರೆ, ಸುಳ್ಳುಗಳ ಮರೆಯಲ್ಲಿ ನಿಂತೇನೆ ರಾಜಕೀಯ ಮಾಡ್ತಾರೆ. ಗೋಲ್ವಾಲ್ಕರ್, ಹೆಡಗೆವಾರ್, ಸಾವರ್ಕರ್, ಗೋಡ್ಸೆಯನ್ನ ಆರಾಧಿಸೋರು ಮತ್ತೊಂದು ಕಡೆಯಿಂದ ಅಂಬೇಡ್ಕರ್ ಅವರ ಹೆಸರನ್ನ ತೆಗೆದುಕೊಳ್ಳೋದ್ರ ಹಿಂದೆ ಇರೋದು ಗೌರವ ಅಲ್ಲ, ರಾಜಕಾರಣ ಮಾತ್ರ. ಅಂಥವರು ಕಾಂಗ್ರೆಸ್ ಅನ್ನ ಅಂಬೇಡ್ಕರ್ ವಿರೋಧಿ ಅಂತ ಜರಿತಾರೆ. ನೆಹರು ಮತ್ತು ಅಂಬೇಡ್ಕರ್ ನಡುವಿನ ಭಿನ್ನಮತದ ಬಗ್ಗೆ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಅಂಬೇಡ್ಕರ್ ಅವರಿಗೆ ಅನ್ಯಾಯ ಆಗಿದೆ ಅಂತ ಮೊಸಳೆ ಕಣ್ಣೀರ್ ಸುರಿಸ್ತಾರೆ. ಆದ್ರೆ ಅವ್ರು ಹೇಳ್ತಿರೋದು ಎಷ್ಟು ಸತ್ಯ, ಇತಿಹಾಸದ ಪುಟಗಳಲ್ಲಿ ಇರೋದೇನು ನೋಡೋಣ. ನಮಸ್ಕಾರ, ಇದು avalokana ಕಾರ್ಯಕ್ರಮ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳುವುದು ಈಗ ಫ್ಯಾಷನ್ ಆಗ್ಬಿಟ್ಟಿದೆ ಅಂತ amit shah ಹೇಳಿದ್ದು ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಅಂಬೇಡ್ಕರ್ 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 ಅಂತ 6 ಬಾರಿ ಪುನರಾವರ್ತಿಸಿ ಅದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಅಂಬೇಡ್ಕರ್ ಹೆಸರನ್ನ ಹೇಳುವುದು ಫ್ಯಾಷನ್ ಆಗ್ಬಿಟ್ಟಿದೆ, ಅಷ್ಟು ಬಾರಿ ದೇವರ ನಾಮಸ್ಮರಣೆಯನ್ನೇನಾದ್ರೂ ಮಾಡಿದ್ರೆ 7 ಜನ್ಮದವರೆಗೂ ಸ್ವರ್ಗ ಆದ್ರೂ ಸಿಗ್ತಾ ಇತ್ತು ಅಂತ amit shah ರಾಜ್ಯಸಭೆಯಲ್ಲಿ ಹೇಳಿದ್ರು. ಬಿಜೆಪಿ ಮತ್ತು RSS ಮೊದಲು ಗಾಂಧಿಯನ್ನ, ಅನಂತರ ನೆಹರು ಅವರನ್ನ ಅವಹೇಳನ ಮಾಡ್ಕೊಳ್ತಾನೆ ಬಂದಿದೆ. ಈಗ ಅಂಬೇಡ್ಕರ್ ಅವರನ್ನೂ ಅವಹೇಳನ ಮಾಡ್ಲಾಗ್ತಿದೆ. ಆದ್ರೆ ಇಲ್ಲೊಂದು ವ್ಯತ್ಯಾಸ ಏನು ಅಂತಂದ್ರೆ, ಅಂಬೇಡ್ಕರ್ ಅವರನ್ನ ನೇರವಾಗಿ ನಿಂದಿಸದೆ ಅವರ ಬಗ್ಗೆ ಗೌರವ ಪ್ರಕಟ ಮಾಡದಂತೆ ಮಾಡ್ತಾನೆ ಅವರನ್ನ ತನ್ನ ರಾಜಕಾರಣದಲ್ಲಿ ಅಪ್ರಸ್ತುತವನ್ನಾಗಿಸುವ ಪಿತೂರಿಯನ್ನ ಅದು ನಡೆಸ್ತಾ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವರ ಪರಂಪರೆಯನ್ನ ಅಳಿಸಿ ಹಾಕೋಕೆ ಸಾಧ್ಯವಿರುವ ಎಲ್ಲ ಕೊಳಕು ತಂತ್ರಗಳನ್ನ ಬಿಜೆಪಿ ಮತ್ತು RSS ಹೂಡ್ತಾನೆ ಬಂದಿವೆ. ಬಿಜೆಪಿ ಮತ್ತು RSS Ambedkar ಅವರ ವ್ಯಕ್ತಿತ್ವ ಮತ್ತು ವಿಚಾರಗಳನ್ನ ನೋಡ್ತಾ ಬಂದಿರೋದಾದ್ರೂ ಹೇಗೆ? 1925ರಲ್ಲಿ RSS ರಚನೆಯಾದ ಹಲವು ದಶಕಗಳ ನಂತರ ಹಿಂದೂಗಳನ್ನ ಒಗ್ಗೂಡಿಸುವ ಅದರ ಮೂಲಭೂತ ಉದ್ದೇಶಕ್ಕೆ 2 ಪ್ರಮುಖ ಘಟನೆಗಳಿಂದ ಹಿನ್ನಡೆಯಾಗಿದೆ. ಮೊದಲನೆಯದ್ದು ಅಂಬೇಡ್ಕರ್ ನೇತೃತ್ವದಲ್ಲಿ ದಲಿತರ ದೊಡ್ಡ ಪ್ರಮಾಣದ ಮತಾಂತರ. 1956ರಲ್ಲಿ ವಿಜಯದಶಮಿ ದಿನ ನಾಗ್ಪುರದ ರೇಷಂಬಾಗ್ನಲ್ಲಿ ಸ್ವಯಂ ಸೇವಕರನ್ನ ಉದ್ದೇಶಿಸಿ RSS ಸರಸಂಘ ಚಾಲಕರು ತಮ್ಮ ಸಾಂಪ್ರದಾಯಿಕ ವಾರ್ಷಿಕ ಭಾಷಣ ಮಾಡ್ತಾ ಇದ್ದಾಗ್ಲೇನೆ ಅಂಬೇಡ್ಕರ್ ಅವರು ಸುಮಾರು 5 ಲಕ್ಷ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ್ರು. ಅದಾಗಿ ಇನ್ನೂ 25 ವರ್ಷಗಳ ನಂತರ ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯಲ್ಲಿ ನೂರಾರು ಕೆಳಜಾತಿಯ ಹಿಂದೂಗಳು ಇಸ್ಲಾಂಗೆ ಮತಾಂತರಗೊಂಡ ನಂತರ ದಲಿತರನ್ನ ತನ್ನತ್ತ ಸೆಳೆಯೋಕೆ RSS ಶುರು ಮಾಡ್ತು. ವಿವಿಧ ಸ್ಥಳಗಳಲ್ಲಿ ಹಿಂದೂ ಸಮಾಗಮಗಳು ಅಥವಾ ಕೂಟಗಳನ್ನ ಆಯೋಜನೆ ಮಾಡೋದ್ರಲ್ಲಿ ತೊಡಕೊಳ್ತು.
1989ರಲ್ಲಿ ಹೆಡ್ಗೇವಾರ್ ಜನ್ಮ ಶತಮಾನೋತ್ಸವದ ವರ್ಷ ಪ್ರತಿಯೊಂದು RSS ಶಾಖೆ ತನ್ನ ವ್ಯಾಪ್ತಿಯ ದಲಿತ ಪ್ರದೇಶಗಳಲ್ಲಿ ಕನಿಷ್ಠ ಒಂದು ಶಿಕ್ಷಣ ಕೇಂದ್ರವನ್ನ ನಡೆಸುವಂತೆ ಸೂಚಿಸಲಾಯಿತು ಮತ್ತು ಅಂತಹ ಚಟುವಟಿಕೆಗಳನ್ನ ನೋಡ್ಕೊಳ್ಳೋಕೆ RSSನಲ್ಲಿ ಸೇವಾ ವಿಭಾಗಗಳನ್ನ ಸ್ಥಾಪಿಸಲಾಯಿತು. 1990ರಲ್ಲಿ RSS Ambedkar ಮತ್ತು ದಲಿತ ಸುಧಾರಕ ಜ್ಯೋತಿಬಾ ಫುಲೆ ಅವರ ಶತಮಾನೋತ್ಸವ ವರ್ಷವನ್ನ ಆಚರಿಸಿತು. RSS ದಲಿತರನ್ನ ಓಲೈಸೋದ್ರಿಂದ ಬಿಜೆಪಿಗೆ ಹೆಚ್ಚಿನ ರಾಜಕೀಯ ಲಾಭವೇನು ತೀರಾ ಇತ್ತೀಚಿನವರೆಗೂ ಸಿಕ್ಕಿರಲಿಲ್ಲ. ಉತ್ತರ ಪ್ರದೇಶದಲ್ಲಿ ಕಾನ್ಶಿರಾಮ್ ಮತ್ತು ಮಾಯಾವತಿ ಮತ್ತು ಬಿಹಾರದಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರಂತಹ ದಲಿತ ನಾಯಕರ ಮುಂದೆ ಬಿಜೆಪಿ ಆಟ ನಡೀಲಿಲ್ಲ. ಮೇಲ್ಜಾತಿಯ ಪಕ್ಷ ಎಂಬ ಹಣೆಪಟ್ಟಿಯೇ ಅದಕ್ಕೆ ಅಂಟ್ಕೊಂಡಿತ್ತು. ಇತ್ತೀಚಿನ ವರ್ಷಗಳಲ್ಲಂತೂ ಅದು ದಲಿತ ಮತಗಳ ಮೇಲೆ ಕಣ್ಣನ್ನ ಇಟ್ಕೊಂಡೇ ಅಂಬೇಡ್ಕರ್ ಅವರನ್ನ ಹೈಜಾಕ್ ಮಾಡೋಕೆ ನೋಡ್ತಾ ಇದೆ. ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಅದು ಮಾಡಿರುವ ಮಾಡುತ್ತಿರುವ ಉಪಕಾರ ಅಷ್ಟರಲ್ಲೇ ಇದೆಯಾದ್ರೂ ಅಂಬೇಡ್ಕರ್ ಸ್ಮಾರಕಗಳನ್ನ ತಾನು ನಿರ್ಮಿಸಿದೆ ಅನ್ನೋದನ್ನ ಬಿಜೆಪಿ ದೊಡ್ಡದಾಗಿ ಹೇಳ್ಕೊಳ್ತಾ ಇದೆ. ಮೊನ್ನೆ ಕೂಡ ಮತ್ತೊಮ್ಮೆ amit shah ಅದನ್ನೇ ಮಾಡಿದ್ರು. ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಕುರಿತ ಹೇಳಿಕೆ ಮೂಲಕ ಬಿಜೆಪಿ ಮತ್ತು amit shah ಅಂಬೇಡ್ಕರ್ ಅವಹೇಳನವನ್ನ ಮಾತ್ರ ಮಾಡಿರೋದಲ್ಲ, ಬದಲಿಗೆ ಇತಿಹಾಸದ ಸತ್ಯಗಳನ್ನು ಮರೆಮಾಚಲಾಗಿದೆ. ಅದರೊಂದಿಗೆ ಬಿಜೆಪಿಯವರ ಪರಮ ಸುಳ್ಳುಗಳ ಸಂಚು ಮುಂದುವರೆದಿದೆ. ಅಂಬೇಡ್ಕರ್ ಹೆಸರನ್ನ ಹೇಳುವುದು ಫ್ಯಾಷನ್ ಆಗಿದೆ ಅನ್ನೋ ಹೇಳಿಕೆಯ ಬೆನ್ನಲ್ಲೇ amit shah ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಸಂಪುಟದಿಂದ ಅಂಬೇಡ್ಕರ್ ಯಾಕೆ ಹೊರಬಂದ್ರು ಅನ್ನೋದಕ್ಕೆ ಮೂರು ಕಾರಣಗಳನ್ನ ಉಲ್ಲೇಖಿಸಿದ್ರು.
आप सुनिए ना, मैं बताता हूं। हमें तो आनंद है कि आंबेडकर का नाम लेते हैं। आंबेडकर का नाम अभी 100 बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया? आंबेडकर जी ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल 370 से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री BC Roy ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा? तो नेहरू जी ने उनको जवाब में लिखा है, राजाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। मान्यवर, ये विचार जो खड़गे जी कह रहे हैं ना, क्या आपत्ति है, जिसका विरोध करते हो उसका वोट के लिए नाम देना है कितना उचित है? क्योंकि अब आंबेडकर जी को मानने वाले पर्याप्त संख्या में आ गए हैं, इसलिए आप अंबेडकर अंबेडकर कर रहे हो।
370ನೇ ವಿಧಿ, ನೆಹರು ಅವರ ವಿದೇಶಾಂಗ ನೀತಿ ಮತ್ತು ಪರಿಶಿಷ್ಟ ವಿಭಾಗ ಮತ್ತು ಪರಿಶಿಷ್ಟ ಪಂಗಡದ ಜನರ ಹಕ್ಕುಗಳಿಗಾಗಿ ಸಮರ್ಥ ನಡೆಗಳ ಕೊರತೆ, ಆ ಮೂರು ಕಾರಣಗಳು amit shah ಕೊಟ್ಟಿರೋದು. ಇಲ್ಲಿ ಮುಖ್ಯ ಕಾರಣವಾದ ಹಿಂದೂ ಕೋಡ್ ಬಿಲ್ ಅನ್ನ amit shah ಪ್ರಸ್ತಾಪ ಮಾಡಲೇ ಇಲ್ಲ. ಅದರಲ್ಲಿ ಅಂಬೇಡ್ಕರ್ ಅವರು 370ನೇ ವಿಧಿಯನ್ನ ವಿರೋಧಿಸಿದ್ರು ಅನ್ನೋದು ಸತ್ಯಕ್ಕೆ ದೂರವಾದದ್ದು. ಮೋದಿ ಸರ್ಕಾರ 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಸಾಂವಿಧಾನಿಕ ಸ್ವಾಯತ್ತತೆಯನ್ನ ಕೊನೆಗೊಳಿಸಿದಾಗಿನಿಂದ ಸಂಘ ಪರಿವಾರ ಮತ್ತು ಬಿಜೆಪಿ ಇದೇ ಸುಳ್ಳನ್ನ ಹರಡ್ತಿವೆ. ಇದಕ್ಕೆ ವ್ಯತಿರಿಕ್ತವಾಗಿ ಕಾಶ್ಮೀರ ವಿವಾದವನ್ನ ಬಗೆಹರಿಸೋಕೆ ಅಗತ್ಯ ಇದ್ರೆ 370ನೇ ವಿಧಿಯನ್ನ ರದ್ದುಗೊಳಿಸೋದನ್ನ ಬೆಂಬಲಿಸೋ ಬದಲು ಕಾಶ್ಮೀರ ಕಣಿವೆಯಲ್ಲಿ ವಲಯವಾರು ಜನಾಭಿಪ್ರಾಯ ಸಂಗ್ರಹಣೆಯನ್ನ ಅಂಬೇಡ್ಕರ್ ಪ್ರತಿಪಾದಿಸಿದ್ರು. ಕೇಂದ್ರ ವಿದೇಶಾಂಗ ಸಚಿವಾಲಯ ಸಂಗ್ರಹಿಸಿದ ಅಂಬೇಡ್ಕರ್ ಅವರ ಬರಹಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದು ಗೊತ್ತಾಗತ್ತೆ ಅಂತ ಪರಿಣಿತರು ಅಭಿಪ್ರಾಯ ಪಡ್ತಾರೆ. ಜನಾಭಿಪ್ರಾಯದಿಂದ ಸಮಸ್ಯೆಯನ್ನ ಬಹಳ ಬೇಗ ಬಗೆಹರಿಸಬಹುದು ಮತ್ತು ದೇಶದ ಭಾರೀ ರಕ್ಷಣಾ ಬಜೆಟ್ ಅನ್ನ ಕಡಿತಗೊಳಿಸೋಕೆ ಕಾಶ್ಮೀರ ವಿವಾದವನ್ನ ತಕ್ಷಣವೇ ಪರಿಹರಿಸಬೇಕು ಅನ್ನೋದು ಅವರ ಪ್ರತಿಪಾದನೆ ಆಗಿತ್ತು. ನೆಹರು ಅವರ ವಿದೇಶಾಂಗ ನೀತಿಯನ್ನ ಅಂಬೇಡ್ಕರ್ ವಿರೋಧಿಸಿದ್ರು ಅನ್ನೋ ಶಾ ಹೇಳಿಕೆ ನಿಜ ಇರಬಹುದು. ಕಾಶ್ಮೀರವನ್ನ ಭಾರತಕ್ಕೆ ಸಂಪರ್ಕಿಸುವ ಸುರಂಗ ಯೋಜನೆ ಅತ್ಯಂತ ಅಪಾಯಕಾರಿ ಕೆಲಸಗಳಲ್ಲಿ ಒಂದಾಗಿದೆ ಅಂತ ಅಂಬೇಡ್ಕರ್ ಭಾವಿಸಿದ್ರು. ಸುರಂಗ ತನ್ನ ಬಳಕೆಗೆ ಮಾತ್ರ ಅಂತ ಪ್ರಧಾನಿ ಭಾವಿಸಿರಬಹುದು, ಆದ್ರೆ ಹಾಗಾಗೋದಿಲ್ಲ. ಇನ್ನೊಂದು ಬದಿಯಲ್ಲಿ ಬಂದು ಕಾಶ್ಮೀರವನ್ನ ವಶಪಡಿಸಿಕೊಂಡವರು ನೇರವಾಗಿ ಪಠಾಣ್ಕೋಟ್ಗೆ ಬರಬಹುದು ಮತ್ತು ಬಹುಶಃ ಪ್ರಧಾನಿಯ ನಿವಾಸಕ್ಕೆ ಬರಬಹುದು ಅನ್ನೋ ಆತಂಕವನ್ನ ಅವರು ವ್ಯಕ್ತಪಡಿಸಿದ್ರು. ಇನ್ನು ಹಿಂದೂ ಸಂಹಿತೆ ಮಸೂದೆ ವಿಚಾರವೇ ಅಂಬೇಡ್ಕರ್ ರಾಜೀನಾಮೆಗೆ ಮುಖ್ಯ ಕಾರಣವಾಗಿದ್ರು. ಅದನ್ನ amit shah ಆಗ್ಲಿ ಅವರ ಬಿಜೆಪಿ ಆಗ್ಲಿ ಹೇಳೋದಿಲ್ಲ. ಯಾಕಂದ್ರೆ ನೆಹರು ಮತ್ತು ಅಂಬೇಡ್ಕರ್ ನಡುವೆ ಭಿನ್ನಮತ ಇತ್ತು ಅಂತ ಬಿಂಬಿಸೋದನ್ನೇ ಬಿಜೆಪಿ ಮತ್ತು RSS ನವರು ಬಯಸ್ತಾರೆ. ಒಂದು ವೇಳೆ ಹಿಂದೂ ರಾಜ್ ಅಸ್ತಿತ್ವಕ್ಕೆ ಬಂದ್ರೆ ಅದು ಈ ದೇಶಕ್ಕೆ ದೊಡ್ಡ ವಿಪತ್ತಾಗೋದ್ರಲ್ಲಿ ಸಂದೇಹ ಇಲ್ಲ ಅಂತಾನೆ ಅವತ್ತು ಡಾಕ್ಟರ್ BR Ambedkar ಹೇಳಿದ್ರು. ಎಂಥದ್ದೇ ಸ್ಥಿತಿಯಲ್ಲೂ ಭಾರತ ಹಿಂದೂ ರಾಷ್ಟ್ರ ಆಗೋದನ್ನ ತಡಿಬೇಕಾಗಿದೆ ಅಂತಾನೆ ಅಂಬೇಡ್ಕರ್ ಪ್ರತಿಪಾದಿಸಿದ್ರು. ಇವತ್ತು ಬಿಜೆಪಿ ಸಂಸದರು ಹಿಂದೂ ರಾಷ್ಟ್ರಕ್ಕೆ ಜೈಕಾರ ಹಾಕೋ ಮಟ್ಟಿಗೆ ಬಿಜೆಪಿಯ ಕೋಮು ಮನಸ್ಥಿತಿ ಬೆಳೆದಿದೆ. ಯಾವುದನ್ನ ಅಂಬೇಡ್ಕರ್ ವಿರೋಧ ಮಾಡಿದ್ರು ಅದನ್ನ ಬಿಜೆಪಿಯವರು ದೇಶದ ಸಂಸತ್ ಭವನದಲ್ಲಿ ನಿಂತು ಮಾಡ್ತಿದ್ದಾರೆ. ನೆಹರು ಕ್ಯಾಬಿನೆಟ್ನಿಂದ ಅಂಬೇಡ್ಕರ್ ಹೊರಬರೋದಕ್ಕೆ ಏನೆಲ್ಲ ಕಾರಣ ಆಯಿತು? ಆನಂದ್ ತೇಲ್ತುಂಬ್ಡೆ ಬರೆದಿರುವ ಐಕೊನಾಕ್ಲಾಸ್ಟ್ನಲ್ಲಿ ಇರುವ ಹಾಗೆ ಸರ್ಕಾರದ ನೀತಿಯ ಬಗ್ಗೆ ಅಂಬೇಡ್ಕರ್ ಅಸಮಾಧಾನ ಹೊಂದಿರ್ತಾರೆ. ಆದ್ರೆ 370ನೇ ವಿಧಿ ಬಗ್ಗೆ ಅಂಬೇಡ್ಕರ್ ಬೇಸರ ಹೊಂದಿದ್ರು ಅನ್ನೋದನ್ನ ಮಾತ್ರನೇ amit shah ಎತ್ತಿ ಹೇಳೋದ್ರ ಹಿಂದಿನ ರಾಜಕೀಯವನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ತೇಲ್ತುಂಬ್ಡೆ ಪುಸ್ತಕದಲ್ಲಿ ಅಂಬೇಡ್ಕರ್ ರಾಜೀನಾಮೆ ಹಿಂದೆ ಕಾಶ್ಮೀರ ವಿಚಾರ ಇದ್ದದ್ರ ಪ್ರಸ್ತಾಪ ಇಲ್ಲ. ಇಂಡಿಯಾ ಆಫ್ಟರ್ ಗಾಂಧಿ ಎಂಬ ರಾಮಚಂದ್ರ ಗುಹಾ ಅವರ ಪುಸ್ತಕದಲ್ಲಿ ಹಿಂದೂ ಸಂಹಿತೆ ಮಸೂದೆಯನ್ನ RSS ವಿರೋಧ ಮಾಡಿದ್ರ ಬಗ್ಗೆ ಹೇಳಲಾಗಿದೆ. ಆಗ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ನಡೆದ ಸಮ್ಮೇಳನದಲ್ಲಿ RSS ನಾಯಕರು ಒಬ್ಬರ ಬೆನ್ನಲ್ಲಿ ಒಬ್ಬರು ಅದನ್ನ ಟೀಕಿಸಿದ್ರು, ಅಣುಬಾಂಬ್ ಅಂತ ಅದನ್ನ ಕರೆದಿದ್ರು. ನೆಹರು ಮತ್ತು ಅಂಬೇಡ್ಕರ್ ಚಿತ್ರವನ್ನು ದಹನ ಮಾಡಲಾಗಿತ್ತು. ಹಿಂದೂ ಸಂಹಿತೆ ಮಸೂದೆಯನ್ನ RSS ಯಾಕೆ ವಿರೋಧ ಮಾಡ್ತು ಅನ್ನೋದನ್ನ amit shah ಅವರು ಹೇಳೋದೇ ಇಲ್ಲ. BC Roy ಬರೆದ ಪತ್ರದ ಬಗ್ಗೆ ಮಾತ್ರ ಹೇಳುವ amit shah ಅಂಬೇಡ್ಕರ್ ಅವರಿಗೆ ನೆಹರು ಬರೆದಿದ್ದ ಪತ್ರದ ಬಗ್ಗೆ ಹೇಳೋದಿಲ್ಲ.
ಬಿಸಿ ರಾಯ್ಗೆ ನೆಹರು ಬರೆದ ಪತ್ರ ದೀರ್ಘವಾಗಿದ್ದು ಅದರಲ್ಲಿನ ನೆಹರು ಅವರ ಒಂದು ವಾಕ್ಯವನ್ನಷ್ಟೇ ತೆಗೆದುಕೊಂಡು amit shah ಸಂಸತ್ತಿನಲ್ಲಿ ದಾರಿ ತಪ್ಪಿಸ್ತಾರೆ. ಅದೇ ವೇಳೆ ಅಂಬೇಡ್ಕರ್ ಅವರಿಗೂ ನೆಹರು ಬರೆದಿದ್ದು ಅದರ ಉಲ್ಲೇಖವನ್ನೇ amit shah ಮಾಡಲಿಲ್ಲ. ಅಂಬೇಡ್ಕರ್ ರಾಜೀನಾಮೆ ಕೊಟ್ಟ ದಿನವೇ ಅವರಿಗೆ ನೆಹರು ಪತ್ರ ಬರೀತಾರೆ. ನೀವು ರಾಜೀನಾಮೆ ಕೊಡಲಿರುವ ವಿಚಾರ ಪತ್ರಿಕೆಗಳಲ್ಲಿ 2 ದಿನಗಳ ಹಿಂದೆ ಬಂದಾಗ್ಲೇ ನೋವಾಗಿತ್ತು. ನೀವು ಆರೋಗ್ಯದ ಕಾರಣವನ್ನ ಕೊಟ್ಟಿದ್ದೀರಿ ಮತ್ತು ನಿಮ್ಮ ಆರೋಗ್ಯ ಸರಿ ಇಲ್ಲ ಅನ್ನೋದು ನನಗೂ ಗೊತ್ತಿದೆ. ಹೀಗಿರುವಾಗ ಹುದ್ದೆಯಲ್ಲಿರೋಕೆ ನಿಮ್ಮನ್ನ ಬಲವಂತ ಮಾಡ್ಲಾರೆ. ಇಷ್ಟು ಕಾಲ ನೀವು ನಮ್ಮೊಂದಿಗೆ ಸೇರಿ ಮಾಡಿದ ಕೆಲಸವನ್ನ ಶ್ಲಾಘಿಸಲೇಬೇಕು. ಎಷ್ಟೋ ಬಾರಿ ನಮ್ಮ ನಡುವೆ ಸಹಮತ ಇರಲಿಲ್ಲ, ಆದ್ರೆ ನೀವು ಉತ್ತಮ ಕೆಲಸಗಳನ್ನ ಮಾಡಿದ್ದೀರಿ. ನೀವು ಸಂಪುಟ ಬಿಡ್ತಿರೋದು ದುಃಖಕರ. ಹಿಂದೂ ಸಂಹಿತೆ ಮಸೂದೆ ವಿಚಾರದಲ್ಲಿ ನಿಮ್ಗೆ ಬೇಸರ ಆಗಿದೆ ಅನ್ನೋದು ಗೊತ್ತಿದೆ. ನೀವು ಅದಕ್ಕಾಗಿ ಹಾಕಿದ್ದ ಪರಿಶ್ರಮ ಬಹಳ ದೊಡ್ಡದು. ಆದರೆ ಸಂಸತ್ತಿನ ನಿಯಮಗಳು ನನ್ನನ್ನ ಕಟ್ಟಿ ಹಾಕಿವೆ. ಎಲ್ಲರ ಒಳಿತಿಗಾಗಿ ರೂಪಿಸಲಾಗಿದ್ದ ಅದರ ಪರ ನನ್ನ ಹೋರಾಟ ಮುಂದುವರಿಯಲಿದೆ ಅಂತ ಅಂಬೇಡ್ಕರ್ ಅವರಿಗೆ ಬರೆದ ಪತ್ರದಲ್ಲಿ ನೆಹರು ಹೇಳಿದ್ರು. ಈ ಅಂಶದಿಂದ ಅವರಿಬ್ಬರ ಮಧ್ಯೆ ಪರಸ್ಪರ ಎಂತಹ ಆದರಣೀಯ ಸಂಬಂಧ ಇತ್ತು ಅನ್ನೋದು ಅರ್ಥ ಆಗತ್ತೆ. ರಾಮಚಂದ್ರ ಗುಹಾ ಬರೆದಿರುವಂತೆ ಸಂವಿಧಾನದ ರಚನೆ ಆದಾಗ ಅಂಬೇಡ್ಕರ್ ರಚಿಸಿದ ಸಂವಿಧಾನದಲ್ಲಿ ಭಾರತೀಯತೆಯೇ ಇಲ್ಲ ಅಂತ RSS ಮುಖವಾಣಿಯಾದ ಆರ್ಗನೈಸರ್ 1949ರ ನವೆಂಬರ್ 30ರ ಸಂಚಿಕೆಯ ಸಂಪಾದಕೀಯದಲ್ಲಿ ಬರೆದು ಜರೆದಿತ್ತು. ಪ್ರಾಚೀನ ಭಾರತದ ಯಾವ ಕುರುಹುಗಳು ಸಂವಿಧಾನದಲ್ಲಿ ಇಲ್ಲ ಅಂತ RSS ಅಪಸ್ವರ ತೆಗೆದಿತ್ತು ಅಂತ ಈ ವಿಚಾರದ ಬಗ್ಗೆ ಬರೆದಿರುವ ಗುಹಾ ಉಲ್ಲೇಖಿಸಿದ್ದಾರೆ. ಹಿಂದೂ ಸಂಹಿತೆ ಮಸೂದೆ. ಹಿಂದೂ ಸಂಹಿತೆ ಮಸೂದೆಯ ಮೂಲ ಇರುವುದು 1937ರಲ್ಲಿ ಜಾರಿಗೆ ಬಂದ ಮಹಿಳೆಯರ ಆಸ್ತಿ ಹಕ್ಕು ಕಾಯ್ದೆಯಲ್ಲಿ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಮತ್ತು ಆ ನಂತರ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನದ ಮುಖ್ಯ ಕರಡು ಪ್ರತಿಪಾದಕರಾಗಿದ್ದ ಸರ್ BN Rao ಅಧ್ಯಕ್ಷತೆಯ ಸಮಿತಿ 1944ರಲ್ಲಿ ಕರಡು ಹಿಂದೂ ಸಂಹಿತೆ ರಚಿಸಿತು. ಆದರೆ ಸ್ವಾತಂತ್ರ್ಯ ಮತ್ತು ವಿಭಜನೆ ನಂತರದ ರಾಜಕೀಯ ಸಂದರ್ಭಗಳು ಅದರ ಚರ್ಚೆಗೆ ಅವಕಾಶ ನೀಡಲಿಲ್ಲ. 1948ರಲ್ಲಿ ಪ್ರಧಾನಿ ನೆಹರು ಹೊಸ ಸಂಹಿತೆಯ ಕರಡು ರಚನೆಯನ್ನ ಅಂಬೇಡ್ಕರ್ ಅವರಿಗೆ ವಹಿಸಿದ್ರು. ಹಿಂದೂ ಕಾನೂನನ್ನ ಕ್ರೋಢೀಕರಿಸೋದ್ರಿಂದ ಹಿಂದೂ ಮಹಿಳೆಯರು ಅನುಭವಿಸ್ತಾ ಇರುವ ಅನ್ಯಾಯಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ತಡೆಯುವುದು ಸಾಧ್ಯ ಅಂತ ನೆಹರು ಮತ್ತು ಅಂಬೇಡ್ಕರ್ ಭಾವಿಸಿದ್ರು. ಭಾರತೀಯ ಸಮಾಜದಲ್ಲಿ ಸಮಾನತೆಯನ್ನ ತರೋದು ಮತ್ತು ಜಾತಿ, ಜನಾಂಗ, ಧರ್ಮ ಮತ್ತು ಲಿಂಗದ ಆಧಾರದ ಮೇಲೆ ಎಲ್ಲಾ ತಾರತಮ್ಯವನ್ನ ಕೊನೆಗೊಳಿಸೋದು ದೇಶದ ಮೊದಲ ಪ್ರಧಾನಿ ಮತ್ತು ಮೊದಲ ಕಾನೂನು ಸಚಿವರ ಧ್ಯೇಯ ಆಗಿತ್ತು. ಆದರೆ ಮಸೂದೆಯನ್ನ ಪರಿಚಯಿಸಿದ ಕೂಡಲೇ ದೇಶದಲ್ಲಿ ಸಾಂಪ್ರದಾಯಿಕ ಹಿಂದೂಗಳಿಂದ ತೀವ್ರ ವಿರೋಧ ಬಂತು. ಭಾರತದ ರಾಷ್ಟ್ರಪತಿಯಾಗಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಕೂಡ ಅದನ್ನ ವಿರೋಧಿಸಿದ್ರು. 1951ರ ಫೆಬ್ರವರಿಯಲ್ಲಿ ಸಂಪುಟ ಹಿಂದೂ ಸಂಹಿತೆ ಮಸೂದೆಯನ್ನ ಪರಿಚಯಿಸೋಕೆ ನಿರ್ಧರಿಸಿದ್ರು. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಕೈಗೆತ್ತಿಕೊಳ್ಳಲಾಗುವ ಸಂಸತ್ತಿನ ಅಧಿವೇಶನಕ್ಕೆ ಅದನ್ನ ಮುಂದೂಡಲಾಯಿತು. ತಮ್ಮ ಅನಾರೋಗ್ಯದ ಕಾರಣ ದೀರ್ಘ ಚಿಕಿತ್ಸೆಗೆ ಒಳಪಡಬೇಕಾಗಿರೋ ಹಿನ್ನೆಲೆಯಲ್ಲಿ ಆಗಸ್ಟ್ ಮಧ್ಯದಲ್ಲಿ ಮಸೂದೆಯನ್ನ ಕೈಗೆತ್ತಿಕೊಂಡು ಸೆಪ್ಟೆಂಬರ್ ವೇಳೆಗೆ ಪೂರ್ಣಗೊಳಿಸೋಕೆ ಅಂಬೇಡ್ಕರ್ ಅವರು ಆಗ ಪ್ರಧಾನಿ ನೆಹರು ಅವರನ್ನ ಕೋರಿದ್ರು. ಆ ನಡುವೆ ಮಸೂದೆಗೆ ಹೆಚ್ಚಿನ ವಿರೋಧ ವ್ಯಕ್ತ ಆಯಿತು. ಜನಸಂಘ ನಾಯಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮಸೂದೆ ವಿರುದ್ಧ ಸಾರ್ವಜನಿಕ ಹೇಳಿಕೆ ನೀಡಿದ್ರು. ನೆಹರು ಮತ್ತು ಅಂಬೇಡ್ಕರ್ ವಿರುದ್ಧ RSS ಪ್ರತಿಭಟನೆ ನಡೆಸಿತು.
ಖಾವಿದಾರಿ ಸಂತರೊಬ್ಬರು ಬ್ರಾಹ್ಮಣರ ಆಸ್ತಿಯಲ್ಲಿ ಅಸ್ಪೃಶ್ಯನಿಗೆ ಹಸ್ತಕ್ಷೇಪ ಮಾಡುವ ಹಕ್ಕಿಲ್ಲ ಅಂತ ಹೇಳೋ ಮಟ್ಟಕ್ಕೂ ಹೋದ್ರು. ಸಂಸತ್ತಿನ ಒಳಗೂ ಅನೇಕರು ವೈದಿಕ ಧರ್ಮ ನಾಶ ಮಾಡೋಕ್ ಹೊರಟಿದ್ದಾರೆ ಅಂತ ನೆಹರು ಮತ್ತು ಅಂಬೇಡ್ಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಂಸತ್ತಿನಲ್ಲಿ ಮತ್ತು ಹೊರಗೆ ಮಸೂದೆಗೆ ಬಲವಾದ ವಿರೋಧ ಇದ್ದ ಹಿನ್ನೆಲೆಯಲ್ಲಿ ಅದರ ಮಂಡನೆ ವಿಳಂಬ ಆಯಿತು. ಯಾವುದೇ ಸಾಮಾಜಿಕ ಅಥವಾ ಆರ್ಥಿಕ ಬದಲಾವಣೆಗಳನ್ನ ಪ್ರಸ್ತಾಪ ಮಾಡಿದಾಗ ಕೆಲವು ಅಂಶಗಳು ಅವುಗಳ ಪರವಾಗಿ ಮತ್ತು ಕೆಲವು ಅಂಶಗಳು ಅವುಗಳನ್ನ ತೀವ್ರವಾಗಿ ವಿರೋಧಿಸತ್ತೆ ಅನ್ನೋದು ನಿಜ. ಅಂತಹ ವಿರೋಧಕ್ಕೆ ಮಣಿದ್ರೆ ಯಾವುದೇ ಸುಧಾರಣೆ ನಡೆಯೋದಿಲ್ಲ. ದೀರ್ಘಕಾಲದಿಂದ ಸ್ಥಾಪಿತವಾಗಿರುವ ಸ್ಥಿರ ಪರಿಸ್ಥಿತಿಗಳ ಸತ್ಯವನ್ನ ಬದಲಾವಣೆಗೆ ವಾದ ಅಂತ ಪರಿಗಣಿಸಲಾಗದು ಅಂತ ನೆಹರು ಅವರು ರಾಜೇಂದ್ರ ಪ್ರಸಾದ್ ಅವರಿಗೆ ಮನವರಿಕೆ ಮಾಡಿಸುವ ಯತ್ನ ಮಾಡಿದ್ರು. ಆದ್ರೆ ಸಂಸತ್ತಿನ ಒಳಗೆ ಮತ್ತು ಹೊರಗೆ ತೀವ್ರ ವಿರೋಧ ಇದ್ದ ಕಾರಣ ನೆಹರು ಅವರ ತೀವ್ರ ಪ್ರಯತ್ನಗಳ ಹೊರತಾಗಿನೂ ಮಸೂದೆಯ ಆಶಯಗಳು ಈಡೇರುವುದು ಸಾಧ್ಯ ಆಗ್ಲಿಲ್ಲ. ಮದುವೆ ಮತ್ತು ವಿಚ್ಛೇದನಕ್ಕೆ ಸಂಬಂಧಿಸಿದ ಮಸೂದೆಯ ಭಾಗ 2 ಪ್ರತ್ಯೇಕವಾಗಿ ಅಂಗೀಕರಿಸೋಕೆ ನಿರ್ಧರಿಸಲಾಯಿತು. ಆದರೂ ಮಸೂದೆಯ ಎರಡನೇ ಭಾಗವನ್ನ ಅಂಗೀಕರಿಸೋಕೆ ಸಾಧ್ಯ ಆಗ್ಲಿಲ್ಲ ಮತ್ತು 1951ರ ಸೆಪ್ಟೆಂಬರ್ 22ರಂದು ಅದನ್ನ ಕೈಬಿಡಲಾಯಿತು. ಇದರಿಂದ ಸಂಪೂರ್ಣ ನಿರಾಶರಾದ ಅಂಬೇಡ್ಕರ್ ಅದೇ ಸೆಪ್ಟೆಂಬರ್ 27ರಂದು ನೆಹರು ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು. ಸರ್ಕಾರ ಮಾತ್ರವಲ್ಲದೆ ಭಾರತದಲ್ಲಿ ಮಹಿಳೆಯರ ನೈತಿಕ ಧೈರ್ಯ ಮತ್ತು ಬಲದ ಕೊರತೆ ಮಸೂದೆಗೆ ಅಡ್ಡಿಯಾಗಿದೆ ಅಂತ ಅಂಬೇಡ್ಕರ್ ಅಭಿಪ್ರಾಯಪಟ್ಟರು. ಮಸೂದೆ ಅಂಗೀಕರಿಸೋಕೆ ಯಾವುದೇ ಪ್ರಮುಖ ಮಹಿಳಾ ನಾಯಕರು ಬೆಂಬಲಿಸಲಿಲ್ಲ ಅನ್ನೋದು ಅವರಿಗೆ ತೀವ್ರ ನೋವನ್ನ ಉಂಟು ಮಾಡಿತ್ತು. ಹಿಂದೂ ಸಂಹಿತೆ ಮಸೂದೆ ಅಂಗೀಕಾರ ಆಗದೇ ಇರೋದರ ಜೊತೆಗೆ ಅಂಬೇಡ್ಕರ್ ಅವರು ಸಂಪುಟಕ್ಕೆ ರಾಜೀನಾಮೆ ನೀಡೋಕೆ ಇತರ ಕಾರಣಗಳೂ ಇದ್ವು. ಮೊದಲನೇದಾಗಿ ವಿದೇಶಾಂಗ ನೀತಿ ಕುರಿತು ನೆಹರು ಅವರೊಂದಿಗಿನ ಭಿನ್ನಾಭಿಪ್ರಾಯಗಳು. ಎರಡನೇದಾಗಿ ಪರಿಶಿಷ್ಟ ಜಾತಿ ಮತ್ತು ಇತರ ಹಿಂದುಳಿದ ಜಾತಿಗಳು ಅದೇ ಹಳೆಯ ದಬ್ಬಾಳಿಕೆ ಮತ್ತು ತಾರತಮ್ಯದಿಂದ ಬಳಲ್ತಿರೋ ಬಗ್ಗೆ ಅವರು ತೀವ್ರವಾಗಿ ನೊಂದಿದ್ರು. ಮೂರನೇದಾಗಿ ಕಾನೂನು ಸಚಿವಾಲಯದ ಸ್ಥಳದಲ್ಲಿ ಯೋಜನಾ ಆಯೋಗದ ಉಸ್ತುವಾರಿಯನ್ನ ಅವರು ಬಯಸಿದ್ರು, ಆದರೆ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಸಂಪುಟಕ್ಕೆ ರಾಜೀನಾಮೆ ಬೆನ್ನಲ್ಲೇ ಅಂಬೇಡ್ಕರ್ ಹಿಂದೂ ಧರ್ಮವನ್ನ ತ್ಯಜಿಸಿ ಬೌದ್ಧ ಧರ್ಮವನ್ನ ಸ್ವೀಕರಿಸುವ ನಿರ್ಧಾರವನ್ನ ಕೈಗೊಂಡಿದ್ರು. ಹಿಂದೂ ಸಂಹಿತೆ ಮಸೂದೆಯನ್ನ ನಂತರ 4 ಮಸೂದೆಗಳಾಗಿ ವಿಭಜಿಸಲಾಯಿತು. ಹಿಂದೂ ವಿವಾಹ ಕಾಯ್ದೆ 1955, ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956, ಹಿಂದೂ ಅಲ್ಪಸಂಖ್ಯಾತ ಮತ್ತು ಪಾಲನಾ ಕಾಯ್ದೆ 1956 ಮತ್ತು ಹಿಂದೂ ದತ್ತು ಮತ್ತು ನಿರ್ವಹಣಾ ಕಾಯ್ದೆ 1956. ಇವು ಮೂಲ ಹಿಂದೂ ಸಂಹಿತೆ ಮಸೂದೆಯ ಆಲೋಚನೆಗಳು ಮತ್ತು ತತ್ವಗಳನ್ನು ಒಳಗೊಂಡ 4 ಕಾನೂನುಗಳಾಗಿವೆ. ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ಈ ಮಸೂದೆ ಈ ದೇಶದಲ್ಲಿ ಶಾಸಕಾಂಗ ಕೈಗೊಂಡ ಅತ್ಯಂತ ದೊಡ್ಡ ಸಾಮಾಜಿಕ ಸುಧಾರಣಾ ಕ್ರಮ ಆಗಿದೆ. ಹಿಂದೆ ಭಾರತದ ಶಾಸಕಾಂಗ ಅಂಗೀಕರಿಸಿದ ಅಥವಾ ಭವಿಷ್ಯದಲ್ಲಿ ಅಂಗೀಕರಿಸಲ್ಪಡುವ ಯಾವುದೇ ಕಾನೂನನ್ನ ಅದರೊಂದಿಗೆ ಅದಕ್ಕಿರುವ ಮಹತ್ವದ ದೃಷ್ಟಿಯಿಂದ ಹೋಲಿಸಲಾಗುವುದಿಲ್ಲ. ಹಿಂದೂ ಸಮಾಜದಲ್ಲಿ ವರ್ಗ ವರ್ಗಗಳ ನಡುವಿನ ಅಸಮಾನತೆ ಮತ್ತು ಲಿಂಗಭೇದವನ್ನ ಇಲ್ಲವಾಗಿಸುವ ನಿಟ್ಟಿನ ಮಹತ್ವದ ಹೆಜ್ಜೆ ಅದಾಗಿತ್ತು. ರಾಜೀವ್ ಗಾಂಧಿ ಸರ್ಕಾರ ಮಹಿಳೆಯರಿಗೆ 33% ಮೀಸಲಾತಿ ನೀಡುವ ಪಂಚಾಯತ್ ರಾಜ್ ಮಸೂದೆ ತರುವ ಮೊದಲು ಮಹಿಳಾ ಸಬಲೀಕರಣ ನಿಟ್ಟಿನಲ್ಲಿನ ಅತ್ಯಂತ ದೊಡ್ಡ ಹೆಜ್ಜೆಯಾಗಿದ್ದ ಹಿಂದೂ ಸಂಹಿತೆ ಮಸೂದೆಯ ಶ್ರೇಯಸ್ಸು ನೆಹರು ಮತ್ತು ಅಂಬೇಡ್ಕರ್ ಇಬ್ಬರಿಗೂ ಸಲ್ಲತ್ತೆ. ಅಂಬೇಡ್ಕರ್ ಅವರನ್ನ ಅವಮಾನಿಸಿದವರು ಯಾರು? ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಸಭೆಯಲ್ಲಿ amit shah ಅವರ ಅವಹೇಳನಕಾರಿ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳುವಾಗ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಹೇಗೆಲ್ಲ ಅವಮಾನಿಸಿದೆ ಅನ್ನೋದನ್ನ ಮುಂದೆ ಮಾಡಿದ್ದಾರೆ. 1946ರಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಗೆ ಆಯ್ಕೆಯಾದಾಗ ಕಾಂಗ್ರೆಸ್ ನಾಯಕತ್ವದ ಒಂದು ವಲಯ, ವಿಶೇಷವಾಗಿ ವಲ್ಲಭಭಾಯ್ ಪಟೇಲ್, ಬಿಜಿ ಖರೆ ಮತ್ತು ಕಿರಣ್ ಶಂಕರ್ ರಾಯ್ ಕಡೆಯಿಂದ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಇದರ ಹೊರತಾಗಿಯೂ 1946ರಲ್ಲಿ ಅವಿಭಜಿತ ಬಂಗಾಳದ ಜಸ್ಸೋರ್ ಖುಲ್ನಾ ಕ್ಷೇತ್ರದಿಂದ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಗೆ ಆಯ್ಕೆಯಾದರು. ಅವರ ಉಮೇದುವಾರಿಕೆಯನ್ನ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ನಾಯಕ ಜೋಗೇಂದ್ರನಾಥ್ ಮಂಡಲ್ ಪ್ರಸ್ತಾಪಿಸಿದ್ರು ಮತ್ತು ಕಾಂಗ್ರೆಸ್ ಶಾಸಕಾಂಗ ಮಂಡಳಿಯ ಸದಸ್ಯ ಗಾಯನಾಥ್ ಬಿಸ್ವಾಯ್ ಅನುಮೋದಿಸಿದ್ರು. ವಿಭಜನೆಯ ನಂತರ ಜಸ್ಸೋರ್ ಖುಲ್ನಾ ಕ್ಷೇತ್ರ ಪೂರ್ವ ಪಾಕಿಸ್ತಾನದ ಭಾಗ ಆಯಿತು ಮತ್ತು ಡಾಕ್ಟರ್ ಅಂಬೇಡ್ಕರ್ ತಮ್ಮ ಸ್ಥಾನವನ್ನ ಕಳೆದುಕೊಳ್ಬೇಕಾಯಿತು. ನಂತರ ಸಂವಿಧಾನ ಸಭೆಯ ಅಧ್ಯಕ್ಷರಾದ ರಾಜೇಂದ್ರ ಪ್ರಸಾದ್ ಅವರು 1947ರಲ್ಲಿ ಮುಕುಂದ್ ರಾಮರಾವ್ ಜೈಕರ್ ಅವರ ರಾಜೀನಾಮೆಯಿಂದ ಉಂಟಾದ ಖಾಲಿ ಸ್ಥಾನವನ್ನು ತುಂಬೋಕೆ ಬಾಂಬೆಯಿಂದ ಕಾಂಗ್ರೆಸ್ ಟಿಕೆಟ್ನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಮರು ಆಯ್ಕೆ ಮಾಡುವಂತೆ ಬಿಜೆ ಖರೆ ಅವರಿಗೆ ನಿರ್ದೇಶನ ನೀಡಿದ್ರು. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ತಮ್ಮ ಸಂಪುಟಕ್ಕೆ ಸೇರೋಕೆ ಅಂಬೇಡ್ಕರ್ ಅವರನ್ನ ಆಹ್ವಾನಿಸಿದ್ರು. 1947ರ ಆಗಸ್ಟ್ 15ರಂದು ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವರಾಗಿ ಅಂಬೇಡ್ಕರ್ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ರು. ತರುವಾಯ ಅವರು ಸಂವಿಧಾನ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದರು ಮತ್ತು ಭಾರತದ ಸಂವಿಧಾನದ ಕರಡು ರಚನೆ ಪ್ರಕ್ರಿಯೆಯ ನೇತೃತ್ವ ವಹಿಸಿದ್ರು. ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ನ ಬ್ರಾಹ್ಮಣ ಸಂಪ್ರದಾಯವಾದಿಗಳು ಮಾತ್ರವಲ್ಲದೆ ಜನಸಂಘದ RSS ಹಿಂದುತ್ವವಾದಿಗಳು ತೀವ್ರ ವಿರೋಧಿಸಿದ್ರು. ಮತ್ತೊಂದು ಕಡೆ ಕಾಂಗ್ರೆಸ್ನ ಪ್ರಗತಿಪರರು ಅವರ ಬಗ್ಗೆ ಹೆಚ್ಚು ಸಮತೋಲಿತ ಸಮನ್ವಯದ ನಡೆಯನ್ನ ಅನುಸರಿಸಿದ್ರು. ಅವರು ಸಮಾಜದ ದಮನಿತ ವರ್ಗಗಳಿಗೆ ನ್ಯಾಯವನ್ನ ಪಡೆಯುವಲ್ಲಿ ಅಂಬೇಡ್ಕರ್ ಅವರ ಪಾಂಡಿತ್ಯ, ಪ್ರತಿಭೆ ಮತ್ತು ಬದ್ಧತೆಯನ್ನ ಮನಗಂಡಿದ್ರು. ವಿಪಿ ಸಿಂಗ್ ಸರ್ಕಾರ 1990ರಲ್ಲಿ ಅಂಬೇಡ್ಕರ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಿತು. ಭಾರತದಲ್ಲಿನ ಸೈದ್ಧಾಂತಿಕ ರಾಜಕೀಯದ ಒಂದು ಪಡೆನೇ ಹೇಗೆ ಅಂಬೇಡ್ಕರ್ ವಿರೋಧಿ ಆಗಿದೆ ಅನ್ನೋದಕ್ಕೆ ಸ್ಪಷ್ಟ ಪುರಾವೆ 1997ರಲ್ಲಿ ಪ್ರಕಟವಾದ ಅರುಣ್ ಶೌರಿ ಅವರ ವರ್ಷಿಪಿಂಗ್ ಫಾಲ್ಸ್ ಗಾಡ್ಸ್ ಪುಸ್ತಕ. ಶೌರಿ ತಮ್ಮ ಪುಸ್ತಕದಲ್ಲಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದರ ಬಗ್ಗೆ ತಿರಸ್ಕಾರದಿಂದ ಮಾತನಾಡಿದ್ದಾರೆ. ಮತ್ತೆ ಮತ್ತೆ ಅವರನ್ನ ಶೌರಿ ಅವಮಾನಿಸಿದ್ದಾರೆ. 1998ರಲ್ಲಿ ಬಿಜೆಪಿ ಶೌರಿಯನ್ನ ರಾಜ್ಯಸಭೆಗೆ ನೇಮಿಸಿತು. ವಾಜಪೇಯಿ ಅವಧಿಯಲ್ಲಿ ಅವರು ಮಂತ್ರಿನೂ ಆದ್ರು. ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಅವಮಾನಿಸಿದೆ, ಇನ್ಯಾರೋ ಅವಮಾನಿಸಿದ್ದಾರೆ ಅನ್ನೋ ಮೊದಲು ಶೌರಿ ಪುಸ್ತಕವನ್ನ ಮೋದಿ ಬಹಿರಂಗವಾಗಿ ಖಂಡಿಸಬೇಕಿದೆ. ನೆಹರು ಸಂಪುಟಕ್ಕೆ ಅಂಬೇಡ್ಕರ್ ರಾಜೀನಾಮೆ ನೀಡೋಕೆ ಕಾರಣವಾಗಿದ್ದು ಹಿಂದೂ ಸಂಹಿತೆ ಮಸೂದೆಗೆ ಅಡ್ಡಿಯಾದ RSS ಮತ್ತು ಜನಸಂಘದ ಬ್ರಾಹ್ಮಣ ವಿರೋಧಿ, ಮಹಿಳಾ ವಿರೋಧಿ ನಿಲುವು ಅನ್ನೋದಕ್ಕಾಗಿನೂ ಮೋದಿ ಅವರು ಕ್ಷಮೆ ಯಾಚಿಸಬೇಕಾಗಿದೆ ಅಂತ ದಿ ವೈರ್ನಲ್ಲಿ ಬರೆದಿರುವ ಪ್ರಸೆಂಜಿತ್ ಬೋಸ್ ಹೇಳಿದ್ದಾರೆ. ಅಂಬೇಡ್ಕರ್ ಮತ್ತು ಚುನಾವಣಾ ರಾಜಕಾರಣ. ಕೆಲ ವರ್ಷಗಳ ಹಿಂದೆ ಆಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಮಾಯಾವತಿ ಕಾಂಗ್ರೆಸ್ ವಿರುದ್ಧ ಒಂದು ದೊಡ್ಡ ಆರೋಪ ಮಾಡಿದ್ರು. ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ ಸ್ವತಃ ಸಜ್ಜಾಗಿ ನಿಂತಿತ್ತು ಅನ್ನೋದು ಅವರ ಆರೋಪ ಆಗಿತ್ತು. ಅದೇ ವರ್ಷ ಅಡ್ವಾಣಿ ಅಂತಹ ಆರೋಪ ಮಾಡಿದ್ದ ವಾರಗಳ ಬಳಿಕ ಮಾಯಾವತಿ ಕೂಡ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ರು. ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕಾದ ಮಾನ್ಯತೆಯನ್ನ ಎಂದಿಗೂ ನೀಡಲೇ ಇಲ್ಲ. 1952ರ ಮೊದಲ ಲೋಕಸಭೆ ಚುನಾವಣೆಯಲ್ಲಿ ಅದು ಅವರನ್ನ ಸೋಲಿಸ್ತು ಅಂತ ಹೇಳಿದ್ರು.
ಬಿಜೆಪಿ ಇದನ್ನ ಹೇಳ್ತಾನೆ ಬಂದಿದೆ. ಈಗಲೂ amit shah ವಿರುದ್ಧ ವಿಪಕ್ಷಗಳ ಪ್ರತಿಭಟನೆ ನಡೆದಿರುವಾಗಲೂ ಮೋದಿ ಮತ್ತೊಮ್ಮೆ ಅದನ್ನೇ ಹೇಳಿದ್ದಾರೆ. ಅಂಬೇಡ್ಕರ್ ಒಂದಲ್ಲ ಎರಡು ಬಾರಿ ಚುನಾವಣೆಯಲ್ಲಿ ಸೋಲಿಸುವಂತೆ ಕಾಂಗ್ರೆಸ್ ಮಾಡ್ತು, ಅವರ ವಿರುದ್ಧ ಅಪಪ್ರಚಾರ ಮಾಡೋ ಮೂಲಕ ಅವರ ಸೋಲನ್ನ ಪ್ರತಿಷ್ಠೆಯ ವಿಷಯವನ್ನಾಗಿ ತೆಗೆದುಕೊಳ್ತು ಅಂತ ಮೋದಿ ಹೇಳಿದ್ರು. ಆದ್ರೆ ಆಗ ಆಗಿದ್ದೇನು? ಅಂಬೇಡ್ಕರ್ ಅವರು ಎರಡು ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಚುನಾವಣೆ ಸೋತ್ರ ಅನ್ನೋದು ನಿಜ. ಆದ್ರೆ ಅವರನ್ನ ರಾಜ್ಯಸಭೆಗೆ ತಂದಿದ್ದು ಕೂಡ ಕಾಂಗ್ರೆಸ್ ಅನ್ನೋದು ಅಷ್ಟೇ ನಿಜ. ಮೊದಲ ಸಾರ್ವತ್ರಿಕ ಚುನಾವಣೆಗಳು 1951ರ ಅಕ್ಟೋಬರ್ನಿಂದ 1952ರ ಫೆಬ್ರವರಿ ನಡುವೆ ನಡೆದ್ವು. ಅಂಬೇಡ್ಕರ್ ಬಾಂಬೆ ನಾರ್ತ್ ಸೆಂಟ್ರಲ್ನಿಂದ ಸ್ಪರ್ಧಿಸಿದ್ರು. ಅಶೋಕ್ ಮೆಹ್ತಾ ನೇತೃತ್ವದ ಸಮಾಜವಾದಿ ಪಕ್ಷ ಅವರನ್ನ ಬೆಂಬಲಿಸಿತು. ಕಮ್ಯುನಿಸ್ಟ್ ಪಕ್ಷದ ನಾಯಕ SA ಡಾಂಗೆಯಂತಹ ಪ್ರಭಾವಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಅಂಬೇಡ್ಕರ್ ಕಾಂಗ್ರೆಸ್ನ ನಾರಾಯಣ್ ಸಡೋಬಾ ಕಜ್ರೋಲ್ಕರ್ ವಿರುದ್ಧ 15,000 ಮತಗಳಿಂದ ಸೋತ್ರು. ದೇಶದೆಲ್ಲೆಡೆ ಪಂಡಿತ್ ನೆಹರು ಅವರ ಮತ್ತು ಕಾಂಗ್ರೆಸ್ನ ಜನಪ್ರೀತಿಯ ಅಲೆ ಎಷ್ಟು ಜೋರಾಗಿತ್ತು ಅಂದ್ರೆ ಕಾಂಗ್ರೆಸ್ 499ರಲ್ಲಿ 364 ಸೀಟುಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ. ಬೇರೆ ಯಾವುದೇ ಪಕ್ಷ 16ಕ್ಕಿಂತ ಹೆಚ್ಚು ಸೀಟನ್ನ ಗೆದ್ದಿರಲಿಲ್ಲ. ಸೋಲಿನ ನಂತರ ಅಂಬೇಡ್ಕರ್ ಫಲಿತಾಂಶವನ್ನ ಪ್ರಶ್ನಿಸಿದ್ರು. ಬಾಂಬೆಯ ಸಾರ್ವಜನಿಕರ ಅಗಾಧ ಬೆಂಬಲವನ್ನ ಹೇಗೆ ಇಷ್ಟು ತೀವ್ರವಾಗಿ ಸುಳ್ಳು ಮಾಡೋಕ್ ಸಾಧ್ಯ? ಇದು ನಿಜವಾಗಿಯೂ ಚುನಾವಣಾ ಆಯುಕ್ತರ ವಿಚಾರಣೆಗೆ ಒಳಪಡುವ ವಿಷಯವಾಗಿದೆ ಅಂತ ಅವರು ಹೇಳಿದ್ದರ ಉಲ್ಲೇಖ PTI ವರದಿಯಲ್ಲಿದೆ. ಅಂಬೇಡ್ಕರ್ ಮತ್ತು ಮೆಹ್ತಾ ಫಲಿತಾಂಶವನ್ನ ರದ್ದುಗೊಳಿಸೋಕೆ ಮತ್ತು ಅದನ್ನ ಅನೂರ್ಜಿತ ಅಂತ ಘೋಷಿಸೋಕೆ ಮುಖ್ಯ ಚುನಾವಣಾ ಆಯುಕ್ತರ ಮುಂದೆ ಜಂಟಿ ಚುನಾವಣಾ ಅರ್ಜಿಯನ್ನ ಸಲ್ಲಿಸಿದ್ರು. ಒಟ್ಟು 74,333 ಮತಪತ್ರಗಳನ್ನ ತಿರಸ್ಕರಿಸಲಾಗಿದೆ ಮತ್ತು ಎಣಿಕೆ ಮಾಡಲಾಗಿಲ್ಲ ಅಂತ ಅವರು ಆರೋಪಿಸಿದ್ರು. ಆ ನಂತರ ಅವರು ಹೈಕೋರ್ಟ್ ಮೊರೆ ಹೋದ್ರೂ ಕೇಸ್ ಗೆಲ್ಲಿಲ್ಲ. ಕಮ್ಯುನಿಸ್ಟ್ ಪಾರ್ಟಿ ವಿರುದ್ಧ ಅವರು ಪಿತೂರಿ ಆರೋಪ ಮಾಡಿದ್ರು. ಈ ನಡುವೆ ಅವರು ರಾಜ್ಯಸಭಾ ಸದಸ್ಯರಾಗಿ ಸಂಸತ್ತಿನಲ್ಲಿದ್ರು. 1954ರಲ್ಲಿ ಅಂಬೇಡ್ಕರ್ ಎರಡನೇ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಅದು ಮಹಾರಾಷ್ಟ್ರದ ಭಂಡಾರ ಕ್ಷೇತ್ರದಿಂದ ನಡೆದ ಉಪಚುನಾವಣೆ ಆಗಿತ್ತು. ಆಗ ಅವರು ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ ಸುಮಾರು 8,500 ಮತಗಳಿಂದ ಸೋತ್ರು. ಎರಡನೇ ಸಾರ್ವತ್ರಿಕ ಚುನಾವಣೆ ಬರೋ ಹೊತ್ತಿಗೆ ಅವರೇ ಇಲ್ಲವಾಗಿದ್ರು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.